ಮನೆ ನೆಲ ಒರೆಸುವ ನೀರಿಗೆ ಇದೊಂದು ಲೋಟ ಹಾಕಿ ಒಂದು ಬಾರಿ ಮನೆ ನೆಲ ಒರೆಸಿದರೆ ನಿಮಿಷಗಳಲ್ಲಿ ನೆಲ ಪಳ ಪಳ ಅಂತೇಳಿ ಹೊಳೆಯುತ್ತೆ. ನಮಸ್ಕಾರ ಎಲ್ಲರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ನೋಡಿ, ಈ ರೀತಿ ನಿಂಬೆಹಣ್ಣು ಸ್ವಲ್ಪ ಬಾಡಿರುತ್ತೆ, ಇದೇನು ಉಪಯೋಗ ಇಲ್ಲ ಅಂತೇಳಿ ಯಾವುದೇ ಕಾರಣಕ್ಕೂ ತೆಗ್ದಾಕಕ್ಕೆ ಹೋಗಬೇಡಿ. ಅಥವಾ ನಿಮ್ಮ ಹತ್ರ ಜಾಸ್ತಿ ನಿಂಬೆಹಣ್ಣಿದ್ದಾಗ ಇದನ್ನು ಮಾಡಿ ನೋಡಿ, ತುಂಬಾ ಉಪಯೋಗಕಾರಿಯಾಗುತ್ತೆ ಅಂತ ಹೇಳ್ಬೋದು. ನಾನಿಲ್ಲಿ ಸ್ವಲ್ಪ ಬಾಡಿರುವಂಥ ನಿಂಬೆಹಣ್ಣುಗಳನ್ನು ತೊಗೊಂಡಿದ್ದೀನಿ. ಈಗ ನಿಂಬೆಹಣ್ಣುಗಳನ್ನು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. 8 ಭಾಗಗಳಾಗಿ ನಿಂಬೆಹಣ್ಣುಗಳನ್ನು ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಅರ್ಧ ಹೋಳಿನಲ್ಲಿ 4 ಭಾಗ, ಈ ಕಡೆ 4 ಭಾಗ, ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇದನ್ನು ಒಂದು ಬ್ಲೆಂಡರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣಿನ ಜೊತೆಗೆ 2 ಸ್ಪೂನ್ ಆಗುವಷ್ಟು ಪುಡಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೋಬೇಕಾಗುತ್ತೆ. ಇದನ್ನು ಈಗ ನಾನು ನುಣ್ಣಗೆ ರುಬ್ಕೊಂಡು ಬರ್ತೀನಿ. ಇವಾಗ ನೋಡಿ, ನುಣ್ಣಗೆ ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೀವೇ ಇಲ್ಲಿ ನೋಡಬಹುದು, ನಿಂಬೆಹಣ್ಣು ಉಪ್ಪನ್ನು ಮತ್ತು ನೀರನ್ನು ಸೇರಿಸಿ ಈ ರೀತಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದನ್ನು ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕಿ ನಾವು ಫ್ರಿಜ್ನಲ್ಲಿಟ್ಟು ತುಂಬ ದಿನಗಳ ಕಾಲ ಸ್ಟೋರ್ ಮಾಡಿ ನಾವು ಬಳಸಬಹುದು. ನೋಡಿ, ಇದನ್ನು ಯಾವುದಕ್ಕೆ ಬಳಸಬಹುದು ಅಂತಂದರೆ, ಇವಾಗ ಒಂದು ಚಿಕ್ಕ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಇದನ್ನು ಯಾವ ಥರ ಬಳಸೋದು ಅಂತ ತೋರಿಸ್ತಾ ಇದ್ದೀನಿ. ಈ ರೀತಿ ಪೂಜಾ ಪಾತ್ರೆಗಳು ಎಲ್ಲ ಬರುತ್ತಲ್ವ, ಇದನ್ನು ತೊಳಿಬೇಕು ಅಂತಂದರೆ ತುಂಬ ಶ್ರಮ ಪಡಬೇಕಾಗತ್ತೆ. ನೋಡಿ, ನಾನು ಏನು ಮಾಡ್ತಾಯಿಲ್ಲ, ಮ್ಯಾಜಿಕ್ ಲಿಕ್ವಿಡ್ ಇದು ಅಂತ ಹೇಳ್ಬೋದು. ಜಸ್ಟ್ ನಿಂಬೆಹಣ್ಣು ಉಪ್ಪು ಬಳಸಿರೋದಷ್ಟೇ. ಎಷ್ಟು ಚೆನ್ನಾಗಿ ನೋಡಿ, ನಾನು ಉಜ್ಲು ಇಲ್ಲ, ತಿಕ್ಲು ಇಲ್ಲ, ಏನೂ ಇಲ್ಲ, ಜಸ್ಟ್ ಲಿಕ್ವಿಡನ್ನು ಹಾಕಿದ್ದಷ್ಟೇ. ಎಷ್ಟು ಚೆನ್ನಾಗಿ ನೋಡಿ ಯಾವ ಥರ ಹೋಗ್ತಾ ಇದೆ, ಯಾವ ಥರ ಶೈನಿಂಗಾಗಿ ಹೊಳಿತಾ ಇದೆ ಅಂತೇಳಿ. ಒಂದು ರೀತಿ ಮ್ಯಾಜಿಕ್ ಲಿಕ್ವಿಡ್ ಇದು ಅಂತಲೇ ಹೇಳ್ಬೋದು. ಈ ರೀತಿಯಲ್ಲಿ ನೀವು ಲಿಕ್ವಿಡನ್ನು ಮಾಡಿ ಫ್ರಿಜ್ನಲ್ಲಿ ಇಟ್ಕೊಂಡು ಆಗಾಗ ಈ ಪೂಜಾ ಪಾತ್ರೆಗಳನ್ನು ತೊಳಿಬೇಕಾದ್ರೆ ಆರಾಮಾಗಿ ನೀವು ಲಿಕ್ವಿಡನ್ನು ಬಳಸಿ ತೊಳ್ಕೊಳ್ಬೋದು. ಈ ಕಡೆ ನಾನು ಸ್ವಲ್ಪ ಲಿಕ್ವಿಡನ್ನು ಹಾಕಿದ್ದೀನಿ. ಇವಾಗ ನೋಡಿ, ನೀರಿನಿಂದ ವಾಶ್ ಮಾಡಿದ್ದೀನಿ. ಈ ಕಡೆ ಹಾಗೇ ಇದೆ. ಅದೇ ಈ ಲಿಕ್ವಿಡನ್ನು ಹಾಕಿರೋವಂಥ ಜಾಗದಲ್ಲಿ ನೋಡಿ ಪಳ ಪಳ ಅಂಥೇಳಿ ಹೊಳಿತಾ ಇದೆ. ಇವಾಗ ನಾನು ಪೂರ್ತಿ ಈ ಒಂದು ಚೊಂಬಿನ ಸುತ್ತಲೂ ಕೂಡ ಜಸ್ಟ್ ಹೀಗೆ ಚುರೇ ಚೂರು ಲಿಕ್ವಿಡನ್ನು, ಇಷ್ಟು ಕೂಡ ಬೇಕಾಗಲ್ಲ, ಚುರೇ ಚೂರು ತೊಗೊಂಡ್ರೆ ಸಾಕಾಗುತ್ತೆ. ಕೈನಿಂದ ಹೀಗೆ ಮಾಡಿದರೆ ಸಾಕು, ಫುಲ್ಲು ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ ಅಂತ ನೀವೇ ಇಲ್ಲಿ ನೋಡ್ಬೋದು. ಸುತ್ತಲೂ ಕೂಡ ಕೈನಿಂದ ಜಸ್ಟ್ ಹೀಗೆ ಹಚ್ಕೊಂಡಿದ್ದೀನಿ ಅಷ್ಟೇ. ನೋಡಿ ನೋಡಿ, ಇದನ್ನು ಫುಲ್ಲು ಕೂಡ ಹಚ್ಚಿದ್ದಾಗಿದೆ. ಒಳಗೂ ಕೂಡ ಅಷ್ಟೇ, ಜಸ್ಟ್ ಹೀಗೆ ಕೈಯಲ್ಲಿ ತೊಗೊಂಡು ಹೀಗೆ ಹಚ್ಚಿದ್ರೆ ಸಾಕು. ಇವಾಗ ಇದನ್ನು ನಾನು ನೀರಿನಿಂದ ತೊಳೆದು ತೋರಿಸ್ತೀನಿ. ಮೊದಲು ಇದು ಯಾವ ಥರ ಇತ್ತು, ನಂತರ ಯಾವ ಥರ ಆಗಿದೆ ಅಂತ ಕೂಡ ಶೇರ್ ಮಾಡ್ತೀನಿ. ನಿಮಗೆ ಇಲ್ಲಿ ಡಿಫ್ರೆನ್ಸ್ ಅನ್ನೋದು ಗೊತ್ತಾಗುತ್ತೆ. ಜಸ್ಟ್ ಈ ಲಿಕ್ವಿಡನ್ನು ಹಾಕಿರೋದಷ್ಟೇ ಪಳ ಪಳ ಅಂತ ಹೇಳಿ ಹೊಳಿತಾ ಇದೆ. ನೋಡಿ, ಮೊದಲು ಯಾವ ಥರ ಕಳೆಗುಂದಿತ್ತು, ಈ ಲಿಕ್ವಿಡನ್ನು ಹಾಕಿ ತೊಳೆದ ಮೇಲೆ ಎಷ್ಟು ಚೆನ್ನಾಗಿದೆ ಅಂತೇಳಿ ನೀವೇ ಇಲ್ಲಿ ವ್ಯತ್ಯಾಸವನ್ನು ಗಮನಿಸಬಹುದು.
ಈ ಒಂದು ಟಿಪ್ ನಿಮಗೆ ಇಷ್ಟ ಆಗಿದ್ರೆ ಹಾಗಿದ್ರೆ ಇನ್ನೇಕೆ ತಡ, ಈಗಲೇ ಒಂದು ಲೈಕನ್ನು ನೀಡಿ. Thank you, ಧನ್ಯವಾದಗಳು ಲೈಕ್ ಮಾಡಿದವರಿಗೆ. ಹಾಗಿದ್ರೆ ಮುಂದೆ ಇನ್ನೂ ಸೂಪರ್ ಸೂಪರ್ ಟಿಪ್ಸ್ಗಳಿದೆ, ವಿಡಿಯೋ ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಫ್ರಿಜ್ನಲ್ಲಿ ತರಕಾರಿ ಇಟ್ಟಿರ್ತೀವಿ, ಕ್ಯಾರೆಟ್, ಬೀಟ್ರೂಟ್ ಇದೆಲ್ಲ ಏನಾಗುತ್ತೆ ಕೆಲವೊಮ್ಮೆ ಬಾಡಿದ ಥರ ಆಗಿಬಿಡುತ್ತೆ. ಬಾಡಿದೆ ಅಂಥೇಳಿ ಯಾವುದೇ ಕಾರಣಕ್ಕೂ ಬಿಸಾಕಕ್ಕೆ ಹೋಗಬೇಡಿ, ಯಾಕೆಂದರೆ ತರಕಾರಿಗಳ ಬೆಲೆ ಏನು ಕಡಿಮೆ ಇಲ್ಲ ನೋಡಿ. ಅದರ ಬದಲಿಗೆ ಒಂದು ಸ್ವಲ್ಪ ಹೊತ್ತು ಈ ರೀತಿ ನೀರಿನಲ್ಲಿ ಹಾಕಿ ಇಟ್ಬಿಡಿ. ಒಂದು 15ರಿಂದ 20 ನಿಮಿಷಗಳ ಕಾಲ ನೀರಿನಲ್ಲಿ, ತಣ್ಣೀರಿನಲ್ಲಿ ಹಾಕಿ ಇಡಿ, ನಾರ್ಮಲ್ ವಾಟರ್ನಲ್ಲಿ. ನಂತರ ನೀವು ತರಕಾರಿನ ಕಟ್ ಮಾಡಿ ನೋಡಿ, ಒಳಗಡೆ ತುಂಬಾ ಫ್ರೆಶ್ ಆಗಿಯೇ ಇರುತ್ತೆ. ಈ ವಿಧಾನದಲ್ಲಿ ತರಕಾರಿ ಬಾಡಿದೆ ಅಂತ ಹೇಳ್ಬಿಟ್ಟು ಬಿಸಾಕೋ ಬದಲಿಗೆ ನೀರಿಗೆ ಹಾಕಿ ನಾವು ಅದನ್ನು ಬಳಸ್ಕೊಳ್ಬೋದು. ನಾನೀಗ ಬೀಟ್ರೋಟನ್ನು ಸಿಪ್ಪೆ ಎಲ್ಲ ತೆಗೆದು ಈ ರೀತಿ ಚಿಕ್ಕ ಚಿಕ್ಕದಾಗಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇದೇ ವಿಧಾನದಲ್ಲಿ ನಾನಿವಾಗ ಕ್ಯಾರೆಟನ್ನು ತೊಗೊಂಡಿದ್ದೀನಿ. ಅದ್ರ ಮೇಲಿನ ಸಿಪ್ಪೆ ಎಲ್ಲ ಈ ರೀತಿ ತೆಗೆದು ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಯಾರೆಲ್ಲ ಸರಿಯಾದ ಸಮಯಕ್ಕೆ ಪೀರಿಯಡ್ಸ್ ಆಗಲ್ಲ, ಇರ್ರೆಗ್ಯುಲರ್ ಪೀರಿಯಡ್ಸ್ ಇದೆ ಮತ್ತು ಮೈನಲ್ಲಿ ರಕ್ತಹೀನತೆ ತೊಂದರೆ ಇದೆ, ಅವ್ರು ಖಂಡಿತ ನೀವು ಇದನ್ನು ನೋಡಲೇಬೇಕು ಮತ್ತು ಟ್ರೈ ಮಾಡಲೇಬೇಕು. ನೋಡಿ, ಇವಾಗ ನಾನು ಕಟ್ ಮಾಡ್ಕೊಂಡಿರೋಂಥ ಬೀಟ್ರೋಟ್, ಕ್ಯಾರೆಟ್, ಅದ್ರ ಜೊತೆಗೆ ಒಂದು ಸ್ವಲ್ಪ ನೀರು ಇಷ್ಟನ್ನು ಬ್ಲೆಂಡರ್ ಜಾರ್ಗೆ ಹಾಕಿ ಇವಾಗ ಇದನ್ನು ನಾನು ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ. ನೋಡಿ, ನುಣ್ಣಗೆ ರುಬ್ಕೊಂಡಿದ್ದಾಗಿದೆ. ಇವಾಗ ಇದನ್ನು ಕ್ಲೀನಾಗಿ ಹಾಗೆ ಕುಡಿಯೋರು ಕುಡಿಬಹುದು, ಬಟ್ ಕೆಲವರಿಗೆ ನಮಗೆ ಹಾಗೆ ಕುಡಿಯೋಕ್ಕೆ ಕಷ್ಟ ಆಗುತ್ತೆ ಅಂತ ಅನ್ನೋರು ಈ ರೀತಿ ಶೋಧಿಸ್ಕೋಬೇಕಾಗತ್ತೆ. ಕ್ಲೀನಾಗಿ ಈ ಥರ ಫಿಲ್ಟರ್ನ ಮಾಡ್ಕೋಬೇಕಾಗತ್ತೆ. ಈ ರೀತಿ ಶೋಧಿಸ್ಕೊಂಡ್ಮೇಲೆ ಇದ್ರ ಜೊತೆಗೆ ನಮಗೆ ಈ ಟೇಸ್ಟ್ ಇಷ್ಟ ಆಗಲ್ಲ ಕುಡಿಯೋಕ್ಕೆ ಅನ್ನೋರು ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಚೂರು ಹಿಂಡ್ಕೊಂಡು ನಂತರ ಸ್ಪೂನಲ್ಲಿ ಮಿಕ್ಸ್ ಮಾಡಿ ಆರಾಮಾಗಿ ಇದನ್ನು ವಾರದಲ್ಲಿ 2ರಿಂದ 3 ದಿನ ಕುಡಿತಾ ಬಂದರೆ ರಕ್ತಹೀನತೆ ಸಮಸ್ಯೆ ದೂರ ಆಗುತ್ತೆ. ಅದ್ರ ಜೊತೆಗೆ ಕರೆಕ್ಟ್ ಟೈಮ್ಗೆ ಪೀರಿಯಡ್ ಕೂಡ ಆಗ್ತೀರಾ. ಮುಂದಿನ ಟಿಪ್, ನಾನಿಲ್ಲಿ 2 ಬಾದಾಮಿನ ತೊಗೊಂಡಿದ್ದೀನಿ. ಬಾದಾಮಿನ ತಗೊಂಡು ನೋಡಿ ಇವಾಗ ಈ ರೀತಿ ಸ್ಯಾರಿ ಪಿನ್, ಬಟ್ಟೆ ಪಿನ್ ಬರುತ್ತಲ್ವ, ಆ ಪಿನ್ನಿಗೆ 2 ಬಾದಾಮಿನ ಚುಚ್ಕೊಂಡು ಈ ರೀತಿ ಸ್ವಲ್ಪ ಸ್ಟ್ರೇಟಾಗಿ ಮಾಡ್ಕೊಂಡಿದ್ದೀನಿ. ಸ್ಟವನ್ನು ಹಚ್ಚಿ ಸ್ಟವ್ ಮೇಲೆ ಈ ರೀತಿ ಬಾದಾಮಿನ ನಾನು ಸುಟ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಇದು ಒಂಚೂರು ಹತ್ಕೊಳ್ಳೋವರೆಗೂ ಈ ರೀತಿ ಸ್ಟವ್ ಮೇಲೆ ಇಟ್ಕೋಬೇಕಾಗತ್ತೆ. ಇದನ್ನೇನು ಉರಿಯೋಕ್ಕೆ ಶುರು ಆಗ್ತಿದೆ ಅಂದಾಗ ಈ ರೀತಿ ಕೆಳಗಡೆ ಇಳಿಸ್ಬಿಡ್ಬೇಕು. ಇದು ಸ್ವಲ್ಪ ಹೊತ್ತು ಉರಿಯೋದಕ್ಕೆ ಅಂತೇಳಿ ಬಿಡಬೇಕು. ಇನ್ನೇನು ಉರಿತಾ ಬಂತು ಇದು ನೋಡಿ, ಸ್ವಲ್ಪ ಸ್ವಲ್ಪನೇ ಎಣ್ಣೆ ಎಣ್ಣೆ ಥರ ಬಿಟ್ಕೊತಾ ಇದೆ. ಇದು ಹಿಂಗೆ ಸ್ವಲ್ಪ ಸ್ವಲ್ಪ ಆಯಿಲ್ ಥರ ಬಿಟ್ಕೋತಿದೆ ಅಂತ ಅನ್ಬೇಕಾದ್ರೆ ಇದನ್ನು ನಾನು ಪಿನ್ನಿಂದ ಈ ಥರ ಒಂದು ಚಾಕುನ ತಗೊಂಡು ಸುಲಭವಾಗಿ ಬಿಡಿಸ್ಕೊಂಡಿದ್ದೀನಿ. ಇದನ್ನು ಬಿಡಿಸ್ಕೊಂಡಿದ್ದಾಗಿದೆ. ಇವಾಗ ಇದನ್ನು ಆರಿಸ್ಕೋಬೇಕಾಗತ್ತೆ. ನೋಡಿ, ಮುಕ್ಕಾಲು ಭಾಗ ಕ್ಲೀನಾಗಿದು ಸುಟ್ಟಿದೆ. ಇವಾಗ ಇದನ್ನು ಒಂದು ಬಟ್ಲಿಗೆ ಹಾಕ್ಕೊಂಡು, ಬಾದಾಮಿನ ಸುಟ್ಟಿರೋಂಥ ಬಾದಾಮಿನ ಬಟ್ಲಿಗೆ ಹಾಕ್ಕೊಂಡು ಒಂದು ಕುಟಾಣಿ ತೊಗೊಂಡು ಈ ಥರ ಕುಟ್ತಾ ಇದ್ದೀನಿ. ಅದರಲ್ಲಿ ಎಣ್ಣೆ ಅಂಶ ಇರುತ್ತೆ ಬಾದಾಮಿನಲ್ಲಿ, ಹಾಗಾಗಿ ಕುಟ್ಟುತ್ತಾ ಕುಟ್ಟುತ್ತಾ ನೋಡಿ ಈ ಥರ ಪೇಸ್ಟ್ ಥರ ಬರ್ತಾ ಇದೆ. ನೋಡ್ತಾ ಇದ್ದೀರಲ್ಲ, ಪೇಸ್ಟ್ ಥರ ಬರ್ತಾ ಇದೆ. ಇವಾಗ ಈ ಕಲ್ಲಿನಲ್ಲಿ ನೋಡಿ ತೆಗಿತಾ ಇದ್ದೀನಿ ನಾನು.
ಈ ರೀತಿ ಕ್ಲೀನಾಗಿ ತಕ್ಕೋಬೇಕಾಗುತ್ತೆ. ಎಷ್ಟು ಡಾರ್ಕಾಗಿ ಬಂದಿದೆ ಅಂತೇಳಿ ನೀವೇ ಇಲ್ಲಿ ನೋಡ್ತಾ ಇರ್ಬೋದು. ಈ ರೀತಿ ಕ್ಲೀನಾಗಿ ತೆಗೆದ ನಂತರ ನನ್ನ ಬೆರಳಲ್ಲಿ ನೋಡಿ ಎಷ್ಟು ಡಾರ್ಕಾಗಿ ಕಾಣಿಸ್ತಾ ಇದೆ ಅಂತ. ಇದನ್ನೆಲ್ಲ ಒಂದು ಕಡೆ ಈ ರೀತಿ ತಗೋಬೇಕಾಗತ್ತೆ. ಇವಾಗ ಇದನ್ನು ಯಾವ ಥರ ಬಳಸೋದು, ಯೂಸ್ ಮಾಡೋದು ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಕ್ಲೀನಾಗಿ ಬಾದಾಮಿನ ಸುಟ್ಟು ಮತ್ತು ಕುಟ್ಕೊಂಡ ನಂತರ ಅದಕ್ಕೆ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆನ ಸೇರಿಸ್ಕೋಬೇಕಾಗತ್ತೆ. ಒಂಚೂರು ಕೊಬ್ಬರಿ ಎಣ್ಣೆನ ಸೇರಿಸಿದ್ಮೇಲೆ ಈ ರೀತಿ ಕ್ಲೀನಾಗಿ ಮಿಶ್ರಣ ಮಾಡ್ಕೋಬೇಕಾಗತ್ತೆ. ಕ್ಲೀನಾಗಿ ಈ ಥರ ಮಿಶ್ರಣ ಮಾಡಿಕೊಂಡು ಇದನ್ನು ಏನಕ್ಕೆ ಬಳಸ್ಬೋದು ಅಂತಂದರೆ, ಇದು ನ್ಯಾಚುರಲ್, ಯಾವುದೇ ರೀತಿ ಕೆಮಿಕಲ್ ಬಳಸಿಲ್ಲ. ಕೆಲವ್ರಿಗೆ ಬೇಬಿ ಹೇರ್ಸ್ ಇರುತ್ತೆ, ಮುಂದೆ ಮಾತ್ರ ಬಿಳಿ ಕೂದಲುಗಳು ಬಂದಿರುತ್ತೆ, ಹೊರಗಡೆ ಹೋಗ್ತಾ ಇದ್ದೀವಿ ನಾವೆಲ್ಲಾದರೂ ಫಂಕ್ಷನ್ಗೆ ಅಂತನ್ನೋವಾಗ ಈ ರೀತಿ ನೀವು ಮನೆಯಲ್ಲಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ರೆ ಯಾವಾಗ ಬೇಕಾದರೂ ಸಡನ್ನಾಗಿ ತೊಗೊಂಡು ಲೈಟಾಗಿ ಈ ವೈಟ್ ಹೇರ್ಸ್ನ ಕವರ್ ಮಾಡ್ಕೊಳ್ಬೋದು. ಅದೇ ರೀತಿ ಈ ರೀತಿ ಬೌಲ್ನಲ್ಲಿ ಅಥವಾ ಒಂದು ಡಬ್ಬಿನಲ್ಲಿ ನೀವು ಕಲಸಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಈ ಮಕ್ಕಳಿಗೆ ಕಾಡಿಗೆ ಥರ, ಅಂದರೆ ಹಣೆಗೆ ದೃಷ್ಟಿ ಆಗದೆ ಇರೋದಕ್ಕೆ ಬೊಟ್ಟಿನ ಥರ ಬಳಸ್ಬೋದು. ಕಣ್ಕಪ್ಪಾಗಿ ಇದನ್ನು ಬಳಸ್ಬೋದು. ಕಣ್ಣಿಗೆಲ್ಲ ಹಣೆಗೆ ಎಲ್ಲ ಇಡ್ಬೋದು, ದೃಷ್ಟಿ ಬೊಟ್ಟಿನ ಥರ ಇಡ್ಬೋದು. ಅದರ ಜೊತೆಗೆ ನಮಗೆ ಐಬ್ರೋಸೇ ಚೆನ್ನಾಗಿ ಬರ್ತಾ ಇಲ್ಲ, ಡಾರ್ಕಾಗಿ ಬರಬೇಕು, ಐಬ್ರೋಸ್ ಚೆನ್ನಾಗಿ ಕಾಣಬೇಕು ನ್ಯಾಚುರಲ್ಲಾಗಿ ಅಂತ ಅನ್ನೋರು ಈ ರೀತಿ ಆಪೋಸಿಟ್ ಸೈಡಲ್ಲಿ ಮಸಾಜ್ ಥರ ರಾತ್ರಿ ಮಲ್ಗೋಕೆ ಮುಂಚೆ ಈ ಕಪ್ಪನ್ನು ಹಚ್ಚಿ ಮಲ್ಕೊಳ್ಳಿ, ತುಂಬ ಚೆನ್ನಾಗಿ ಐಬ್ರೋಸ್ ಬರುತ್ತೆ. ಮುಂದಿನ ಟಿಪ್, ನಾನಿಲ್ಲಿ ಒಂದು ಬೌಲನ್ನು ತಗೊಂಡಿದ್ದೀನಿ. ಅದಕ್ಕೆ 1 ಸ್ಪೂನ್ ಆಗೋಷ್ಟು ಪುಡಿ ಉಪ್ಪು, ಅರ್ಧ ಸ್ಪೂನ್ ಆಗೋಷ್ಟು ಬೇಕಿಂಗ್ ಸೋಡಾ, ಸ್ವಲ್ಪ ಸ್ವಲ್ಪ ಶಾಂಪೂನ ತೊಗೊಂಡಿದ್ದೀನಿ. ನೀವು ಯಾವ ಶಾಂಪೂ ಬೇಕಾದರೂ ತೊಗೋಬಹುದು. ಶಾಂಪೂನ ಹಾಕಿದ ನಂತರ ಇದ್ರ ಜೊತೆಗೆ ಮುಖ್ಯವಾಗಿ ನಾನಿಲ್ಲಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವ ಕಂಪ್ನಿ ಪೌಡರ್ನ ಯೂಸ್ ಮಾಡ್ತೀರಾ ಆ ಪೌಡರ್ನೇ ಹಾಕ್ಕೊಳ್ಳಿ. ಪೌಡರ್ನ ಹಾಕಿದ ಮೇಲೆ ಸ್ವಲ್ಪ ಒಂದು ಲೋಟ ಆಗೋಷ್ಟು ಬಿಸಿ ನೀರನ್ನು ಹಾಕಿದ್ದೀನಿ. ಬಿಸಿ ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ನೊರೆ ನೊರೆ ಥರ ಬರ್ತಾಯಿದೆ. ಒಂದೊಳ್ಳೆ ಸೂಪರಾಗಿರುವಂಥ ಲಿಕ್ವಿಡ್ ಸಿದ್ಧ ಆಗಿದೆ. ಒಂದು ಲೋಟ ಆಗೋಷ್ಟು ನಾನು ಈ ಲಿಕ್ವಿಡನ್ನು ಸಿದ್ಧ ಮಾಡ್ಕೊಂಡಿದ್ದೀನಿ. ಮನೆ ನೆಲ ಒರೆಸುವಂಥ ನೀರಿಗೆ ಒಂದು ಲೋಟ ಆಗುವಷ್ಟು ಈ ಲಿಕ್ವಿಡನ್ನು ಹಾಕಿ ಇಡೀ ದಿನ ಮನೆಯೆಲ್ಲ ಘಮ ಘಮ ಅನ್ನತ್ತೆ. ನೆಲ ಎಲ್ಲ ಒಂದು ಸತಿ ಒರೆಸ್ಬಿಟ್ರೆ ನಿಮಿಷಗಳಲ್ಲಿ ಕ್ಲೀನ್ ಆಗುತ್ತೆ. ಖಂಡಿತ ಹೌದು. ನೋಡಿ, ಮನೆ ನೆಲ ಒರೆಸೋಂಥ ನೀರಿನ ಜೊತೆಗೆ ಈ ಒಂದು ಲಿಕ್ವಿಡನ್ನು ಹಾಕಿ ಮಿಶ್ರಣ ಮಾಡಿಕೊಂಡು ನೀವು ಬಟ್ಟೆಲಿ ಮನೆ ನೆಲ ಒರೆಸ್ತೀರಾ ಅಂತಂದರೆ ಬಟ್ಟೆನಲ್ಲೇ, ಇಲ್ಲಾಂದರೆ ಮಾಪಲ್ಲಿ ಒರೆಸ್ತೀರಾ ಅಂತಂದರೆ ಮಾಪ್ನಲ್ಲೇ ನೀವು ನೀರನ್ನು ತೊಗೊಂಡು ಕ್ಲೀನಾಗಿ ಹಿಂಡ್ಕೊಂಡು ಒರೆಸ್ಕೊಳ್ತಾ ಬರೋದು. ನಾವಿಲ್ಲಿ ಪೌಡ್ರು ಬಳಸಿರೋದ್ರಿಂದ ಮನೆ ಘಮ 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 ಅಂತ ಅಂತಿರುತ್ತೆ. ಅದ್ರ ಜೊತೆಗೆ ನಾವಿಲ್ಲಿ ಉಪ್ಪನ್ನು ಬಳಸಿದ್ದೀವಿ. ಬೇಕಿಂಗ್ ಸೋಡಾ ಅಂತೂ ಕ್ಲೀನಿಂಗ್ ಕೆಲಸಕ್ಕೆ ತುಂಬ ಉಪಯೋಗಕ್ಕೆ ಬರುತ್ತೆ. ಶಾಂಪೂ ಬಳಸಿರೋದ್ರಿಂದ ನೆಲ ಎಲ್ಲ ಶೈನಿಂಗ್ ಆಗುತ್ತೆ. ಸೊ ಕ್ಲೀನ್ ಆಗೋದ್ರ ಜೊತೆಗೆ ನೆಲ ಶೈನ್ ಬರೋದ್ರ ಜೊತೆಗೆ ಮನೆ ಘಮ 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 ಅಂತಿರುತ್ತೆ ಇಡೀ ದಿನ ಕೂಡ ಅಷ್ಟೇ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ. ಬಟ್ಟೆನಲ್ಲಿ ಏನಕ್ಕೆ ಒರೆಸೋದು ಅಂತಂದರೆ ಈ ರೀತಿ ಕಟ್ಟೆ ಥರ ಎಲ್ಲ ಇರುತ್ತಲ್ಲ, ಗ್ರಾನೈಟ್ ಮೇಲೆಲ್ಲ ಧೂಳಿರುತ್ತೆ. ಅವಾಗವಾಗ ಈ ರೀತಿ ಬಟ್ಟೆನಲ್ಲಿ ಮನೆ ನೆಲನ ಒರೆಸೋದ್ರಿಂದ ನಾವು ಸ್ವಲ್ಪ ಡೀಪ್ ಕ್ಲೀನ್ ಆಗೋ ಥರ ನಾವು ನೆಲವನ್ನು ಒರೆಸ್ಕೊಳ್ಬೋದು. ಅಥವಾ ನೋಡಿ, ಮಾಪನ್ನಾದರೂ ಬಳಸಿ ಈಸಿಯಾಗಿ ನೆಲವನ್ನು ಒರೆಸ್ಕೊಳ್ಬೋದು. ಎರಡರಲ್ಲಿ ಒರೆಸಿದ್ರು ಕೂಡ ಇದೇ ವಿಧಾನದಲ್ಲಿ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಮನೆ ನೆಲ ಫುಲ್ ಪಳ ಪಳ ಅಂತೇಳಿ ಉಳಿಯುತ್ತೆ. ಖಂಡಿತ ನೀವು ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ, ಆಮೇಲೆ ಕಮೆಂಟ್ ಮಾಡಿ. ಮುಂದಿನ ಟಿಪ್, ನಾನಿಲ್ಲಿ ಒಂದು ದೊಡ್ಡದಾಗಿರುವಂಥ ಒಂದು ಪ್ಲೇಟನ್ನು ತೊಗೊಂಡಿದ್ದೀನಿ, ಒಂದು ಬೌಲಾದರೂ ತೊಗೋಬೋದು. ಇವಾಗ ಅದಕ್ಕೆ ಪೇಪರ್ ಅವಲಕ್ಕಿನ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಹಚ್ಕೊಂಡಿರೋಂಥ, ಸಣ್ಣದಾಗಿ ಹಚ್ಕೊಂಡಿರೋಂಥ ಈರುಳ್ಳಿನ ಹಾಕಿದ್ದೀನಿ. ಒಂದು ಸ್ವಲ್ಪ ತೆಂಗಿನಕಾಯಿ ತುರಿನೂ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸಣ್ಣದಾಗಿ ಹಚ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಉಪ್ಪನ್ನು ಹಾಕಿದ ಮೇಲೆ ಒಂದು ಸ್ವಲ್ಪ ಸಕ್ಕರೆ ಕೂಡ ಹಾಕೊಳ್ತಾ ಇದ್ದೀನಿ. ಸಕ್ಕರೆ ಹಾಕೋದ್ರಿಂದ ಟೇಸ್ಟ್ ಒಂಥರ ವಿಭಿನ್ನವಾಗಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇವಾಗ ಸ್ಟವನ್ನು ಹಚ್ಚಿ ಒಂದು ಚಿಕ್ಕ ಪ್ಯಾನನ್ನು, ಬಾಣಲೆಯನ್ನು ಕಾಯೋದಕ್ಕೆ ಅಂತೇಳಿ ಇಟ್ಟು, ಅದು ಕಾದ ನಂತರ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ನಂತರ ಸಾಸಿವೆ, ಜೀರಿಗೆ, ಇದು ಚಿಟಪಟ ಅಂತ ಅಂದಮೇಲೆ ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜನ ಹುರ್ಕೊಳ್ತಾ ಸ್ವಲ್ಪ ಹಿಂಗನ್ನು ಕೂಡ ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಇದನ್ನು ಮಿಶ್ರಣ ಮಾಡಿಕೊಂಡು ಸ್ವಲ್ಪ ಅರಿಶಿನದ ಪುಡಿ, ನಂತರ ಅಚ್ಕಾರದ ಪುಡಿ, ನಂತರ ಸ್ವಲ್ಪ ಧನಿಯಾ ಪುಡಿನ ಹಾಕಿ ಚೆನ್ನಾಗಿ ಇದನ್ನು ಹುರ್ಕೋಬೇಕಾಗತ್ತೆ. ಇನ್ನೇನು ಕಡಲೆ ಬೀಜ ಸಿಡಿಯೋಕ್ಕೆ ಶುರು ಆಗುತ್ತೆ ಪಟ ಪಟ ಅಂಥೇಳಿ. ಚೆನ್ನಾಗಿ ರೋಸ್ಟ್ ಆಗಬೇಕು ಕಡಲೆ ಬೀಜ, ಒಳ್ಳೆ ರುಚಿ ಇರುತ್ತೆ. ಇವಾಗ ಸ್ಟವನ್ನು ಆಫ್ ಮಾಡಿಕೊಂಡು ನಾವೀಗಾಗಲೇ ಅವಲಕ್ಕಿ ಮಿಶ್ರಣವನ್ನು ರೆಡಿ ಮಾಡ್ಕೊಂಡಿದ್ವಲ್ಲ, ಅದ್ರ ಮೇಲೆ ಈ ಒಂದು ಒಗ್ಗರಣೆನ ಹಾಕಿ ಚೆನ್ನಾಗಿ ಕೈನಲ್ಲಿ ಈ ರೀತಿ ಕಲಿಸ್ಕೊಳ್ತಾ ಬರಬೇಕಾಗತ್ತೆ. ನೋಡಿ, ನಾನು ಕಲಿಸ್ತಾ ಇದ್ದೀನಿ. ಅವಲಕ್ಕಿ ಬಣ್ಣ ಕೂಡ ಬದಲಾಗ್ತಾ ಇದೆ. ನೋಡೋದಕ್ಕೆ ಎಷ್ಟು ಯಮ್ಮಿಯಾಗಿ ಕಾಣುತ್ತೆ ಅಂತ ನೀವು ವಿಡಿಯೋ ಕೊನೆಯಲ್ಲಿ ನೋಡಿ. ಮಕ್ಕಳು ಸ್ಕೂಲಿಂದ ಬಂದಮೇಲೆ ಏನಪ್ಪ ಮಾಡ್ಕೊಳ್ಳೋದು ಹೆಲ್ತಿ ಸಂಜೆ ಟೈಮ್ ಸ್ನ್ಯಾಕ್ಸ್ ಆಗಿ ಅಂತೇಳಿ ಚಿಂತೆ ಮಾಡೋಕ್ಕೆ ಹೋಗ್ಬೇಡಿ. ಈ ಥರ ಮಾಡಿಕೊಡಿ, ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಇವಾಗ ಅರ್ಧ ಹೋಳು ನಿಂಬೆಹಣ್ಣಿನ ರಸನ ಹಿಂಡ್ಕೊಂಡು ಚೆನ್ನಾಗಿ ಮಿಶ್ರಣ ಮಾಡಿ ತಟ್ಟೆಗೆ ಹಾಕ್ಕೊಟ್ರೆ ನೀವು ಕೂಡ ತಿನ್ನಿ, ಸಖತ್ತಾಗಿರುತ್ತೆ. ಈ ಒಂದು ರೆಸಿಪಿ ವಿಡಿಯೋ, ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರೋಂಥ ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಮುಂದಿನ ಟಿಪ್ಸ್ ವಿಡಿಯೋದಲ್ಲಿ ನಾನು ಆದಷ್ಟು ಬೇಗ ಮತ್ತೆ ಬರ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you all, ಧನ್ಯವಾದಗಳು.